ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಒಂದು ಸೂಪರಾದ ಟೇಸ್ಟಿಯಾದ ಒಂದು ಪಲ್ಯನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನು ಒತ್ತಿ. ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ, ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಇದಕ್ಕೆ ಯಾವ ಪಲ್ಯ ಮಾಡ್ತಾಯಿದ್ದೀನಿ, ಇದಕ್ಕೆ ಏನೆಲ್ಲ ಬೇಕಂತ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವೆಲ್ಲರೂ ಕಲ್ಲಂಗಡಿ ತಿಂತೀರಾ, ಸಿಪ್ಪೆನ ಎಸೆದು ಬಿಡ್ತೀರಾ. ಇವತ್ತು ಕಲ್ಲಂಗಡಿ ಪಲ್ಯನ ಮಾಡೋಣ, ಯಾವ ಥರ ಇರುತ್ತೆ ಅಂತ ನೋಡಿ. ಉಪ್ಪು ಮತ್ತು ನಾನು ಸಾಂಬಾರು ಮಸಾಲ ಮತ್ತು ಖಾರ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಕಾಯಿ ತುರಿನ ತೊಗೊಂಡಿದ್ದೀನಿ. ಹಸಿ ಕಾಯಿ ತುರಿನ ನಾನು ತುರಿದು ಇಟ್ಕೊಂಡಿದ್ದೀನಿ, ಸಣ್ಣಕ್ಕಾಗಿ ಮಿಕ್ಸಿ ಮಾಡ್ಕೊಂಡಿರೋದು. ಹಾಗೆ ನಾನು ಮಾಡೋಕ್ಕೆ ಎಣ್ಣೆನ ತೊಗೊಂಡಿದ್ದೀನಿ. ಕೊತ್ತಂಬರಿ, ಕರಿಬೇವು, ಒಣಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿನ ನಾನು ತುರಿದು ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಧನಿಯಾ ಪೌಡ್ರನ್ನ ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾವು ಹೆರ್ಚಿ ತೆಗಿಬೇಕಾಗುತ್ತೆ. ಮೇಲಿಂದ ಎಲ್ಲ ಸಿಪ್ಪೆನ ತೆಗಿಬೇಕು. ಚೆನ್ನಾಗಿ ಅದನ್ನು ತಕ್ಕೊಂಡು ತುರ್ಕೊಳ್ಳೋಣ. ನೋಡಿ, ಇವಾಗ ನೀಟಾಗಿ ಅದನ್ನೆಲ್ಲ ಕ್ಲೀನಾಗಿ ಮಾಡ್ಕೊಂಡ್ಮೇಲೆ ನೋಡಿ, ಈ ಥರ ಸಿಪ್ಪೆನ ತೆಳುವಾಗಿರೋದನ್ನ ತೆಗೆದುಬಿಡಬೇಕು. ಅದನ್ನು ತೆಗೆದು ಚೆನ್ನಾಗಿ ತುರ್ಕೋಬೇಕಾಗುತ್ತೆ ತುರಿಯೋ ಮಣೆಯಲ್ಲಿ. ನೋಡಿ, ಈ ಥರ ಮಣೆನ ತೊಗೊಂಡಿದ್ದೀನಿ. ನೋಡಿ, ಇದರಲ್ಲಿ ನಾವು ಇವಾಗ ಈ ಥರ ತುರಿಬೇಕಾಗುತ್ತೆ. ನಾನು ಒಂದು ಕೈಯಲ್ಲಿ ಫೋನ್ ಹಿಡಿದು ಒಂದು ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ಅದು ಆಗ್ತಾನೇ ಇಲ್ಲ. ಏನೆಲ್ಲ ಸರ್ಕಸ್ ಮಾಡಿದೆ, ಕಡೆಗೂ ಅದು ಕರೆಕ್ಟಾಗಿ ಬರ್ತಾನೆ ಇಲ್ಲ, ಫೋನು ನಿಲ್ತಾ ಇರಲಿಲ್ಲ. ಈ ಥರ ನೀವು ನೀಟಾಗಿ ಇದನ್ನು ತುರ್ಕೋಬೇಕಾಗತ್ತೆ. ಚೆನ್ನಾಗಿ ಇದನ್ನು ತುರಿದು ನೀವು ಇದನ್ನು ಅದರಿಂದ ನೀರೆಲ್ಲ ತೆಗಿಬೇಕಾಗತ್ತೆ. ನೋಡಿ, ಈ ಥರ ಇರುತ್ತಲ್ವ, ಅದರಿಂದ ಚೆನ್ನಾಗಿ ನೋಡಿ ಈ ಥರ ತುರ್ಕೊಂಡು ನಾವು ಸ್ವಲ್ಪ ನೀರನ್ನು ಹಿಂಡಿ ತೆಗಿಬೇಕಾಗತ್ತೆ. ತುಂಬ ನೀರಿರುತ್ತೆ, ನಿಮಗೆ ಪರವಾಗಿಲ್ಲ ಅಂದರೆ ನೀರು ಇಟ್ಕೋಬೋದು. ಸ್ವಲ್ಪ ಉದುರಾಗಿ ಆದರೆ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಸ್ವಲ್ಪ ನೀರನ್ನ ತೆಗೆದಿದ್ದೀನಿ. ಪೂರ್ತಿ ನೀರನ್ನ ನಾನು ಹಿಂಡಿ ತೆಗ್ದಿಲ್ಲ, ಸ್ವಲ್ಪ ಸ್ವಲ್ಪನೇ ನೀರು ಹಿಂಡಿ ತೆಗ್ದಿದ್ದೀನಿ. ಇವಾಗ ನೋಡಿ, ನೀರೆಲ್ಲ ಹಿಂಡಿ ತೆಗ್ದಿರೋದಾಯಿತು. ಇವಾಗ ಇದಕ್ಕೆ ನಾವು ಒಗ್ಗರಣೆನ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಜೀರಿಗೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಮರೆತು ಹಾಗೆ ಬಿಟ್ಟಿದ್ದಕ್ಕೆ ಬಾಣಲಿನ ಸೀದೋಗ್ಬಿಟ್ಟಿದೆ. ನೋಡಿಕೊಂಡು ಹುಷಾರಾಗಿ ಉರಿ ಕಮ್ಮಿ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ನಾನು ಬಾಣಲಿ ಕಾಯಕ್ಕಿಟ್ಟು ಯಾರೋ ಕರೆದ್ರು ಅಂತ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ. ನಮ್ಮ ಬಾಣಲಿನೇ ಸೀದೋಗಿತ್ತು. ಮತ್ತು ಎಣ್ಣೆ ಹಾಕಿದ್ದೀನಿ, ವೇಸ್ಟ್ ಆಗುತ್ತೆ ಅಂತ ನಾನು ಅದರಲ್ಲೇ ಒಗ್ಗರಣೆ ಮಾಡ್ತಾಯಿದ್ದೀನಿ. ನೀವು ಕೂಡ ಹುಷಾರಾಗಿ ಅಡುಗೆ ಮಾಡೋ ಟೈಮಲ್ಲಿ ಅಡುಗೆ ಮೇಲೆ ಗಮನ ಇರಲಿ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಇಲ್ಲಿ ನಾನು ಮಸಾಲನ 2 ಸ್ಪೂನು ತೊಗೊಂಡಿದ್ದೆ, ಖಾರ 1 ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನು ಅರ್ಶಿಣ ಪುಡಿ ಮತ್ತು 1 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಒಲೆ ಮೇಲೆ ಅಡುಗೆ ಮಾಡೋದ್ರಿಂದ ಏನೂ ಟೆನ್ಷನ್ ಇರಲ್ಲ. ಗ್ಯಾಸ್ ಅಂದರೆ ತುಂಬ ಡೇಂಜರು. ಎಲ್ಲರೂ ಹುಷಾರಾಗಿ ನೋಡಿಕೊಂಡೆ ಅಡುಗೆ ಮಾಡಿ, ನಂತರ ಸೀದಿಸ್ಬೇಡಿ ಮರ್ತುಬಿಟ್ಟು. ಸ್ವಲ್ಪ ಮರು ಜಾಸ್ತಿ ನನಗೆ. ನೋಡಿ, ಅದಕ್ಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಆದಮೇಲೆ ಇಲ್ಲಿ ನೋಡಿ, ನಾನು ತುರಿದಿಟ್ಕೊಂಡಿರುವಂಥ ಕಲ್ಲಂಗಡಿದು ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಅದು ಎಣ್ಣೆ ಬಿಟ್ಕೊಂಡು ನೀರಿರುತ್ತೆ, ಸ್ವಲ್ಪ ಸ್ವಲ್ಪ ಜಾಸ್ತಿ ನೀರಿದ್ರೆ ಕುದಿಯುತ್ತೆ. ಇದು ತುಂಬ ಮೆತ್ತಗಾಗಿ ಇರುತ್ತಲ್ವ, ಅಷ್ಟೇ ನೀರಿಗೆ ಚೆನ್ನಾಗಿ ಅದು ಬೆಂದಿದೆ ಎಣ್ಣೆಯಲ್ಲಿ. ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಸಾರಿ, ಧನಿಯಾ ಪೌಡ್ರನ್ನ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅದಕ್ಕೆ ಕಾಯಿ ತುರಿನ ಇಟ್ಕೊಂಡಿದ್ನಲ್ವ, ಅದು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಯಾರೆಲ್ಲ ಕಲ್ಲಂಗಡಿ ಪಲ್ಯನ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಹಾಗೆ ಕೂಡ ಈ ಥರ ಪಲ್ಯ ನಿಮಗೆ ಇಷ್ಟ ಆಯ್ತು ಅಂತ ಕೂಡ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ಎಲ್ಲರೂ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡೋರು ಕಮೆಂಟ್ ಮಾಡಲ್ಲ, ಕಮೆಂಟ್ ಮಾಡೋರು ಲೈಕ್ ಮಾಡಲ್ಲ. ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಇದು 2 ನಿಮಿಷ ಕುದಿಯೋಕ್ಕೆ ಬಿಟ್ಟಿದೆ, ಕಂಪ್ಲೀಟ್ ಆಗಿದೆ. ಇವಾಗ ನೋಡಿ, ಪಲ್ಯ ರೆಡಿಯಾಗಿದೆ. ಇವಾಗ ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇದಕ್ಕೆ ನಾನು ಇವಾಗ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಕೆಳಗಡೆ ಇಳಿಸ್ಕೊಂಡು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ, ನಾನಿವಾಗ ನಿಮಗೆ ಪ್ಲೇಟಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ಪಲ್ಯ ಸೇಮ್ ಕೊಬ್ಬರಿ ಪಲ್ಯ ಮಾಡ್ತೀರಲ್ವ, ತುರಿದು ಕೊಬ್ಬರಿ ಪಲ್ಯ ದಿಟ್ಟು ಹಾಗೆ ಆಗಿತ್ತು, ಸೇಮ್ ಕೊಬ್ಬರಿ ಪಲ್ಯನೇ ಥರನೇ ಆಗಿತ್ತು. ಇದು ಕಲ್ಲಂಗಡಿ ಪಲ್ಯ ಅಂತ ನಮ್ಗೆ ಯಾರಿಗೂ ಗೊತ್ತೂ ಆಗಲ್ಲ, ಅಷ್ಟು ಸೂಪರಾಗಿರುತ್ತೆ. ನೀವು ಯಾರಾದರೂ ನೆಂಟರು ಬಂದಾಗ ಫಂಕ್ಷನಲ್ಲಿ ಕೂಡ ನೀವು ಈ ಪಲ್ಯನ ಮಾಡ್ಬೋದು. ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಲ್ಲಂಗಡಿ ತಿಂದು ಹಣ್ಣನ್ನು ಬಿಸಾಕ್ತೀರ ಸಿಪ್ಪೆನ, ಅದ್ರ ಬದಲು ಈ ಥರ ಮಾಡಿ ನಿಮಗೆ ಸೂಪರಾಗಿ ಆರೋಗ್ಯಕ್ಕೂ ಒಳ್ಳೆಯದು, ಕೂಡ ವೇಸ್ಟ್ ಕೂಡ ಆಗಲ್ಲ. ನೋಡಿ, ಇವಾಗ ಊಟ ತಟ್ಟೆ ರೆಡಿ ಆಯಿತು. ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.